ಇತ್ತು ಎಂಕಲ್ನೆಟ್ ಒಂಜೊಂಜಿ ವರ್ಗದ ನೇಮ ಕಟ್ಟಣ ಒಂಜೊಂಜಿ ಕ್ರಮ. ಇತ್ತು ಎಂಕಲ್ನೆಟ್ ಕಾಂತೇರಿ ಜುಮಾದಿ ಬಂಟ ನೇಮ ನಲಿಪನ ಎಂಕಲ್ಲ ಮಾತ್ರ ನಲಿಕೆ ಬರಬೇರೆ ಇಜ್ಜಾಂಡವು ಇತ್ತೆತ್ತೆ ಮಲ್ಪೇರು ನಿಜ ಇಜ್ಜಾಂಡ ಅವು ಅಕುಲ್ ಮಲ್ತಂಡನೆ ಮಲ್ತೊಂದಿತ್ತಲ್ಲ ಖಾಲಿ ಗೊಬ್ಬೋಡತ್ತಂದೆ ಅರ್ಧಲ ಮುಟ್ಟವನು ಬೊಕ್ಕರಣ ಒಯ್ತಂಬರ್ಪನಿ ಒಯ್ತಂಪೂರ ಬತ್ತಲ್ಲ ಅರ್ಧ ಅಕಲೆಗೆ ಉಪದ್ರ ಆಪಿಲೆಗ ಮಲ್ಪನು ಮನ್ನಡು ಬೊರೆಪು ನಾವು ಖಾಲಿ ಪೂರ್ವ ಪರಂಪರೆದ ಕೆಲಸ ಮಾಡೋಡು.
ಹ್ಞೂ ಅಂದ ಹ್ಞೂ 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 ಹಾಂ ಅಂದ ಅಂದ ಆ ಕಟ್ಲೇನು ಮಲ್ಪೊಡು ಐನ ಆ ಬ ಅಂದ ಮಲ್ಪೊಡು
ಆ ಎಂಚಿನ ಆ ಯುದ್ಧದ ಸನ್ನಿವೇಶ ಉಂಡು ಅವೇನು ಮಲ್ಪೊಡು.
ಅಂದ ಅಂದ ಅಂದ
ಇತ್ತ ಕಳರಿದ ಪೂರ್ವ ಪರಂಪರೆ ಆದಿಪ್ಪವು ದುಮ್ಮದ ಯುದ್ಧ ವಿದ್ಯೆದ ಅವೇನು ಮಲ್ಪೊಡು ಹೊರತಾದ I T ಏತು ಕುಶಾಲ್ ಮಲ್ಪೆರು ನಾಲ್ಕು ಲೋಕಲ ಐನು ಮಲ್ಪೊಡು ಹೊರತಾದ ಬೊಕ್ಕರೆ ಉಪದ್ರ ಆಪಿಲಗ ಮಲ್ಪೆನು ದಾಯ ಪರಿವರ್ತನೆ ಮಲ್ಪೆರೆ ಬಲ್ಲಿ ದಾಯಗೆಂಡ ಆ ಉಂದೇನು ಈರೊಂಜಿ ಯಜಮಾನೆ ಅದು ಉಂದೇನು ಆಯ್ನಾತ ಉಂದೇನು
ಅಂದ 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 ಹ್ಞೂ ಹ್ಞೂ ಅಂದ ಅಂದ ಏ ಅಂದ ಎಂಕುಲು ಒಂದೇ ಜಿಲ್ಲಾ ಸಂಘದ ಬತ್ತಿರ್ದು ಆನಿತೆ ದೈವಾರ ಸಮಿತಿ ಜಿಲ್ಲಾ ಅಧ್ಯಕ್ಷರು ಪಂದು ಎನ್ನ ಎಂಕುಲು ನಾಕುಲು ಎನ್ನ ಆಯ್ಕೆ ಮಲ್ತೀರಿ.
ಹ್ಞೂ
ಎಂಕುಲು ಪ್ರತಿ ವರ್ಷ ಈ ಮರಿಯಲಡು ಎಂಕುಲು ಜಿಲ್ಲಾ ಸಂಘ ಮಾತ ತಾಲೂಕು ವಾರ ಸಂಗೊಂಡು ಆ ತಾಲೂಕುಡ್ದು ಒಕ್ಕ ವಲಯ ಸಂಗೊಂಡು ಮಾತ್ರೆಲ್ಲ ಕೂಡು ಪಾಡ್ಪಾದು ಕಾಂಡಿಡ್ದು ಬಯ್ಯ ಮುಟ್ಟ ಒಂಜಿ ಎಂಕುಲು ಕಾರ್ಯಕ್ರಮ ದೀಪ ಪ್ರತಿ ವರ್ಷ ಅಲ್ಲ.
ಹ್ಞೂ
ಇದು ಒಂಜಿ ಚಿಂತನ ಮಂಥನ ಕಾರ್ಯಕ್ರಮ ಅಂಡ Daivaradhane ಕ್ಕೂ ದುಂಬೆಂಚೆತ್ತುಂಡು ಇತ್ತೆಂಚುಂಡು ನನ್ನ ದುಂಬುಗೆಂಚ ಆವಡು ಪನ್ಪ ದಿಷ್ಟಿಡ್ ಓ ಬೋರ್ಡು ಓ ಬೊರ್ಚಿ ನನ್ನ ವಿಚಾರ ಎಂಕುಲು ಸಮಾಜಕ್ಕೆ ಎಂಕುಲು ಸಂಘಟನೆ ಮುಖಾಂತರ ಮಲ್ಪ ಅವು ಅತ್ತಂದೆ ಎಂಕಲ ಇಲ್ಲಲ್ಲಿ ಪ್ರತಿ ವಾರಲ್ಲ ಐತಾರ ಐತಾರ ದನಿ ಕಾಂಡೆ ಬೈಯಡ್ ಆಜ್ ಗಂಟೆ ಹಿಡ್ದು ಕತ್ತಲೆ ಪತ್ತು ಗಂಟೆ ಮುಟ್ಟ ಎಂಕುಲು ಒಂಜಿ ತರಬೇತಿ ಕಾರ್ಯಕ್ರಮ ದೀತ ಎಂಕಲ ದೈವಲ್ಲ ಚಾವಡ್ಡು ಎಂಕಲ ಕುಟುಂಬಸ್ಥರಿ ಬೊಕ್ಕ ಬಿನ್ನೇರು ಏರು ಮಾತ ಆಸಕ್ತಿ ಉಳ್ಳೇರ ಎಂಕಲ್ ನಲಿಕೆ ಸಮಾಜದ ಕಲೆಗೆ ಮಾತ್ರೆ ಪ್ರತಿ ಒಂಜಿಲ ದೈವಾರದ ದುಂಬೆಂಚೆತ್ತಂಡು ಮೂಲ ಸಂಪ್ರದಾಯ ಎಂಚನ ಸಂಧಿ ಪಾರ್ದರ ಎಂಚನ ವಾ ದೈವಗು ಎಂಚನ ಕಟ್ಟು ವಾ ಜನಾಂಗೋಡು ಎಂಚಿನ ದೈವಲುಳ್ಳೇರು ಎಂಚಿನ ವಾ ದೇವರುಳು ಒಂಚ ಆರಾಧನೆ ಉಂಡು ಐಟ್ ಸೂತಗ ಆಚರಣೆ ಎಂಚ ಮಲ್ಪುಣೆ ಪ್ರತಿ ಒಂಜಿ ವಿಷಯ ಎಂಕುಲು ಐತಾರ ಐತಾರ ಎಂಕುಲು ಪಂಡು ಹ್ಞೂ ಹ್ಞೂ ಬೊಕ್ಕೊಂಜಿ ದೈವದ ಸಂಧಿ ಸಂಗ್ರಹ ಪುಸ್ತಕಗಳ ಮಂತೊಂದುಲ್ಲ ಎಂಕುಲು ಮಂತೊಂದಿತ್ತು ನನ್ನ ದುಂಬುದ ಪೀಳಿಗೆ ಒಂದು ಇಂಚನೇ ಆವೋಡು ನನ್ನ ಒಂಜಿ ಕಟ್ಟು ಕ್ರಮ ಕೊಂದಾವಡು ಪನ್ಪುನ ಮಲ್ತದ.
ಹ್ಞೂ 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 ಈ ರೀತಿ ಮಲ್ತನ ಅಕ್ಲೆ ಸರಿಯಾಯಿನ ಮಾರ್ಗದರ್ಶನ ಅದು ಅವು ಭಾರಿ ಆಯ್ತು. ಹಾಂ ಅವೇ ನಿಕುಲ ಆ ಶೇಡ್ ಮಲ್ಲ ಎಡ್ಡೆ ಮೂಲಿತ್ತೆ ಸಾಮಾಜಿಕ ಜಾಲತಾಣ ಕೆಲವು ಜನ ಪ್ರಶ್ನೆಗೆ ಏನೊಂದುಲ್ಲೇರು ನಾರಾಯಣ ನಾಯ್ಕ್ ನೆಕ್ ಸೊಲ್ಮೇಲೆ ಬನೊಂದುಲ್ಲೇರು ಎಂಚಿನ ದಾಸರಿ ಗೌಡ ಆರ್ಲ ಗೋ ಗೋವಿಂದ ಆರು ನಮಸ್ತೆ ಬನೊಂದುಲ್ಲೇರು, ವಿಕ್ರಮ್ ಜೈನ್ ತಗೊಂದುಲ್ಲೇರು, ಸೇವೆ ಸವಿನ್ ಶೆಟ್ಟಿ ತಗೊಂದುಲ್ಲೇರು, ರವಿಕಾಂತ್ ಬನೊಂದುಲ್ಲೆ ನಮಸ್ಕಾರ. ಇತ್ತೆ ದೈವದ ಚಾಕಿರದಕಲು ಬಂಜಿ ಜಿಂಜಯರಿಗೆ ದೈವ ನಂಬುದು ಪ್ರಶ್ನೆ ಪೂರ ಪನೊಂದುಲ್ಲೇರು ಒಂದು ಏತ ಸರಿ ಅಂತ ಕೇಳ.
ಹ್ಞೂ ಹ್ಞೂ
ದೈವದ ಚಾಕಿರದಕಲು ಬಂಜಿ ಜಿಂಜಯರೆ ಮೂಲ ಬುಡ್ದು ಹೊಸತ್ತಾತ ದೈವ ನಂಬುದು ಪ್ರಶ್ನೆ ಬನೊಂದುಲ್ಲೇರು ಒಂದು ಏತ ಸರಿಗೆ.
ಹ್ಞೂ ಹ್ಞೂ ನೇ ದೈವ ನ ಬರೋಡಾಂಡ ಒಂಜಾದ ಆಯ್ತಲ್ಲ ಕಂಡು ದಿಪ್ಪೋಡು ಬರ್ಬಾರ್ದಲ್ಲ ಅವತ್ರ ಒರಿ ಏರದಿಪ್ಪೊಡು ಇಂಚಿಂಚ ಮಂತತ್ತ ಎಂಕ ನಮ್ಮ ದೈವ ನಿಕ್ ಪಂದ್ ಆ ಏರದಿದ್ದು ಅದು ತಪ್ಪು ಅಲ್ಪಂದೆ ವಾ ದೈವಲ ಬರ್ರೆ ಸಾಧ್ಯಜ್ಜಿ ಒರಿ ತಪ್ಪು ಅಲ್ಪಂದೆ ಹತ್ರ ಕಂಡದು ಪತ್ತಂದೆ ಬರಿ ಏಕಾಏಕಿಗೆ ಒರಿ ನಂಬ ನಂಬು ಬೇಂದಿತ್ತಂಡ ಅವು ಹೆಚ್ಚ ಹೆಚ್ಚನೆ.
ಹಾಂ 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 ಹ್ಞೂ
ಹ್ಞೂ ಒಲ್ತು ಬತ್ತನೆ ಬಂದ್ರೆ ಗೊತ್ತುಜ್ಜಿ ಕೆಲವರಿಗೆ ಉಂಡಂಚ ಒತ್ತು ಬಂದು ಗೊತ್ತುಜ್ಜಿ ಅಂಚದು
ಹ್ಞೂ
ಇತ್ತೆ ಮೂಲ ಪ ಹಿರಿಯಾಕಲ ಕಾಲೋಡು ಇತ್ತೆ ಅಜ್ಜ ಪಿಜ್ಜನ ಕಾಲೋಡು ಇಂಚಿ ನಮ್ಮೊಂದುಲ್ಲೇರಿ ಅಜ್ಜೇರಿ ಮರ್ದು ಕೊಡ್ತೇರಿ ಬಲಿಮೆ ಮಂತೇರಿ ಐನಿತ್ತೆ ಏರ್ಲ ಇಜ್ಜೇರಿ ಐನಿತ್ತೆ ಪುಲ್ಲಿ ಮಂತೊಲ್ಲೇರಿ ಸರಿ ಅವು ಸರಿ ಅವು ಬಿಡ್ದು ಏರ್ಲ ಮಂತೊಂದು ಇಜ್ಜೇರಿ ಎಂಕ್ ಒಲಿದುಂಡು ಪಂತ ಮತ್ತಂಡ ಅವು ತಪ್ಪವು ಸರಿ ಅತ್ತವು.
ಹ್ಞೂ
ಹ್ಞೂ ದೈವಗೊಂಜಿ ಮೂಲ ಆಧಾರದ ಉಂಡತ್ತ.
ಹ್ಞೂ
ಹ್ಞೂ ಐನಂಚ ಮಲ್ಪೆರ ಬಲ್ಲಿ ಏ ತಪ್ಪು ತಪ್ಪು.
ಅಂಚ ಮಲ್ಪನೋ ತಪ್ಪು ಹಾಂ ಇತ್ತೆ ಜನನ Daivaradhane ನೇಮ ಕೋಲದ ನಡುಟು ಒಂಜಾತ್ ದೈವ ಕಟ್ಟುನಕ್ಲ ನುಡಿ ಕಟ್ಲೇನು ಪತ್ತೊಂದು
ಹ್ಞೂ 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 ಹ್ಞೂ
ಅವೇನಕ್ಲಿನ ಅಪನಿಂದನೆ ಮಲ್ಪುನು ಬೊಕ್ಕ ಅವೇನ ಸಾಮಾಜಿಕ ಜಾಲತಾಣಡು ಐಕ ಕೊಂಗಿ ಕಟ್ಟುನು ಇಂಚಿನಕ್ಕಿ ಏರು ಹೊಣೆ
ಹ್ಞೂ ಹ್ಞೂ ಇಂಚಿನಕ್ಲು ಎಡ್ಡೆ ಇರ್ನ ಪ್ರಶ್ನೆ ದೈವಲೇ ಒನೆ ಸತ್ಯ ನನ್ಪುನ ಫಲ ಉಂಡು.
ಹಾಂ
ದೇವಂಜಿ ದೈವ ಕಟ್ಟದೆ ಅಲ್ಪ ಚಾಕ್ರಿ ಮಲ್ಪ ಎತ್ತಂಡ ಅವು ಎತ್ತೋ ವರ್ಷದ ಪರಿಶ್ರಮ ಇಪ್ಪುಂಡು ವಂಶ ಪರಂಪರೆ ಅದು ಮಂತ ಬತ್ತನ ಚಾಕ್ರಿ ಐಟಾಯ್ ಬಾರಿ ಬಂಗೋಡು ಬತ್ತ ದೈವ ಚಾಕ್ರಿ ಮಂತ ಇಪ್ಪಿ ಐನೇ ಬೋಡು ಬೋಡು ಪಂಡದ್ದು ಅವು ಎಡ್ಡೆ ಆತಿಜಿ ಪಂಡದ ಐನ್ ನಿಂದನೆ ಮಂತಿತ್ತು.
ಹಾಂ
ಅಪಗ ಅಲ್ಪ ಎದುರುತ್ತರ ಕೊರ್ಪ ಧೈರ್ಯ ಅಪಿ ದಯ ಪಂಡ ಅಲ್ಪ ಅಧಿಕಾರ ಇಪ್ಪುಂಡು ಅಕ್ಲಿಗೆ ದುಡ್ಡುದ ಬಲನ ಅತನ ಅಧಿಕಾರ ಇಪ್ಪುಂಡು ಮತ್ತೆ ಇಪ್ಪುಂಡು.
ಹ್ಞೂ
ಅಪಗ ಅಂಬಿ ಅಲ್ಪ ನಿಶಕ್ತಿ ತಪ್ಪಿದ್ದಂದ್ರೆ ನಿಶಕ್ತಿ ಆದಿಪ್ಪಿ ಆ ನಿಶಕ್ತಿ ಆದಿಪ್ಪಣಂಚಿನ ಪೊರ್ತುಗಾಲಿಗೆಡು ಏರು ಒರಿ ದೈವ ಕಟ್ಟನ ಚಾಕ್ರಿ ದಾಖಲೆ ನಿಂದನೆ ಮಲ್ಪರ ಐಕ್ ದೈವೇ ದೈವನೇ ಪ್ರತಿಫಲ ಕೊರ್ಪುಂಡು ಅವು ಖಂಡಿತ.
ಹ್ಞೂ ಹಾಂ ಈ ದೈವಲು ಪ್ರತಿಫಲ ಕೊರ್ನಾಗ ಮೂಲೊಂಜಾತ ಜನಕುಲ್ಲ ಗಡಿಯಾದ ಆದಪುಂಡು ಸಮ.
ಹ್ಞೂ ಆಪುಂಡು ಐಟ್ ಎಂಕುಲು ಸಂಘಟನೆ ತಕಲ್ ದಾದ ಮಂತ ಪಂಡ ಎಂಕು ನಮ್ಮ Daivaradhane ನೇಮ ಕಟ್ಟನಕ್ಲೆ ದಾದಲ ತೊಂದರೆ ಆಪೊಂದಿತ್ತು ಯಾನ ಕಡೆ ಪಂಡತ್ತ ಎಂಕುಲು ಜಿಲ್ಲಾ ಸಂಘಟನೆ ಮುಖಾಂತರ ಕಾನೂನು ಮುಖಾಂತರ ಅದು ಎಂಕು ಹೋರಾಟ ಮಲ್ಪ.
ಹಾಂ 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 ಹ್ಞೂ
ಹ್ಞೂ ಬೊಕ್ಕೈತೆ ದಕ್ಷಿಣ ಕನ್ನಡ ಜಿಲ್ಲೆಡು ಓಲೇ ಒಂಜಿ ಎಂಕುಲ ನಲಿಕೆ ಜನಾಂಗ ದಕ್ಕಲ ನೇಮ ಕಟ್ಟನ ಅಲ್ಪ ಒಂಜಿ ಪರ್ದೆ ಹಾಲಾತಂಡು ಅತ್ರ ನಂಜಿ ಒರಿಪುಂಡು ಅನ್ಪುನಂಜಿನ ವಿಚಾರ ಎಂಕ್ಲೆಗ್ ಸಂಘಟನೆ ತಕ್ಲೆಗ್ ಎಂಕ್ಲೆಗ್ ತೆರಿಪಾಯರ್ ನಂಡ ಅಲ್ಪ ಒಂಜಿ ಇರುವತ್ನಾಲ್ಕು ಗಂಟೆದ ಉಲಾಯಿ ಆ ಒರಿಪುಣಂಚಿನ ನೇಮನು ಎಂಕ್ಲೆ ಸಂಘಟನೆ ದಕ್ಕಲು ಸೇರ್ದು ಐನ ಐಕ್ ಸಮರ್ಪಕವಾಯಿನ ಜನ ಕೊನ್ ಕೊನತ್ತು ಕಟ್ಟದು ಅಲ್ಪ ಒರಿಪುಣ ನೇಮನು ಎಂಕ್ಲು ಮುಂದುವರ್ಸದ ನಡಪ ನಡಪ.
ಹಾಂ ನಡಪ ಮುಂದುವರ್ಸ. ಹಾಂ ನಮಸ್ಕಾರ, ಏರು ಬಾತಿರಂದಲ್ಲ.
ಹ್ಞೂ.
ನಮಸ್ಕಾರ.
ನಮಸ್ಕಾರ.
ರಾಘುಪಾತ್ರಿ ಅಳಿಯೂರುಡ್ದು.
ಕೇನುಜಿ?
ರಾಘುಪಾತ್ರಿ ಅಳಿಯೂರು ಅಳಿಯೂರುಡ್ದು.
ಹಾಂ ಪನ್ಲೆ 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 ರಾಗಣ್ಣ.
ಅವೇ ಕಾರ್ಯಕ್ರಮ ಒಂಜಿ ಅವೊಂದುಂಡು ಟಿವಿ ತೂವೊಂದುಲ್ಲ.
ಹಾಂ
ಸರ್ಸಲ್ ಸರ್ಲ ಮೇಲ ಜನಾರ್ದನ್ ಎಲ್ಲ ಪಾತೆರದಿಲ್ಲ ಬುಡೋಳಿದ
ಹಾಂ ಹಾಂ ಪನ್ಲೆ
ಐತ ಬಗ್ಗೆ ಅಲ್ಲಿ ಪಾತೆರ್ಗ ಬಂದು
ಪನ್ಲೆ ಪನ್ಲೆ
ಅವು ನಮ ನಮಲ ಮತ್ತೆ ಪೋಪಿನಕ್ಲೆ ಎರಡು ಇಲ್ಲಿ ಇಲ್ಲಿ ಎರಡು ಇಲ್ಲಿ ಮಲ್ಪರ್ಲಜ್ಜಿ ಮಲ್ಲೆ ಮಲ್ಪರ್ಲಜ್ಜಿ.
ಪಾ ಪಾತ್ರೆಲೆ ಪಾ ಪಾತ್ರೆಲೆ ಈರ್ನೊಂಜಿ ಟಿವಿ ಟಿವಿದ ವಾಲ್ಯೂಮ್ನ ಬಂದ್ ಮಲ್ಪಲೆ.
ಹಾ ಬಲ್ಲೆ. ಹಾ ಟಿವಿದ ಮುಂದೆ ರೇಡಿಯೋ ರೇಡಿಯೋ
ಆ ಟಿವಿದ ವಾಲ್ಯೂ ವಾಲ್ಯೂಮ್ನ ಬಂದ ಟಿವಿದ ವಾಲ್ಯೂಮ್ನ ಬಂದ್ ಮಲ್ಪಲೆ ಎಂದ್
ರೇಂಜ್ ರೇಂಜ್ ಪ್ರಾಬ್ಲಮ್ ಉಂಡಣ್ಣ.
ಅತ್ತ ಟಿವಿದ ವಾಲ್ಯೂಮ್ನ ಬಂದ್ ಮಲ್ತಾರ ಸರಿ ಆಪು.
ಅದು ತೀದ ಅಲ್ಲಿ ಬಂದೆಂದು ನೆಟ್ಟೆ ರೇಂಜ್ ಒಂಚೂರು ಪ್ರಾಬ್ಲಮ್ ಉಂಟು ಪಾಪ.
ಆ ಇತ್ತೆ ಇತ್ತೆ ಆ ಇತ್ತೆ ಇತ್ತೆ ಸರಿ ಅಣ್ಣ ಪನ್ಲೆ.
ರೇಂಜ್ ದಡ್ಡ ಬಲೆ
ಹಾ ಸರಿ ಹಾ
ಹಾ ಇತ್ತಕ್ಕೇನುಂಡೆ ಏನುಂಡೆ
ಹಾಂ ಕೇಳಿ.
ಪನ್ಲೆ ಪನ್ಲೆ ಪನ್ಲೆ.
ಹಾಂ
ಹಾ ನಮ್ಮ ನಮ್ಮ ದೈವದ ಚಾಕರಿ ಪೋಪುನಾಕುಲೆ
ಹಾ
ಇತ್ತ ಎಂಟು ನಾಕುಲ ಮಾತ ದರ್ಶನ ದರ್ಶನ ದಾಕುಲು ಬೊಕ್ಕ ಮೊಕ್ಕಲು ಮಾತ ಒಂಜಿ ಪಾತ ಕೆಲವು ಕಲೆ ಕೆಲವು ಪೂರ ಮಾಡ್ತೀವಿ.
ಹ್ಮ್
ಅವು ನಿಜವಾದಂಡ ಎಂಟು ಎಂಟು ತುಳು ಜನಕ್ಕಲು ಮಲ್ಪುನ ತಾವು ಮೊಕ್ಕಲ ಆಯ್ತಾ ನೇಮದ ಕಟ್ಟುನಾಕುಲ ಮಲ್ಪುನ ಕರ್ತವ್ಯ.
ಹಾ
ಇತ್ತ ಇದೇನೋ ಮಾತಲ್ಲೇ ಒಂದು ತಾವು ಇಂಜ ಪಂತ ಇರ್ತಾವೆ ಕರ್ತವ್ಯ ಸಾಲ ಪಡಮಲ್ಲ ಪಣದ ವಸ್ತರ ಅಂತ ಅದು ಮಾತ್ರ ಒಂಜಿ ನಿಜವಾದ ಯಾನ್ ಬಂಟಿಗೆ ಒಂಜಿ ನಮನೆಂದ ಒಂಜಿ Kola ಕಪ್ಪುನ ಒಂಜಿ ಇತ್ತೇರ್ನಂಡ
ಹಾ
ಆ ನಿಜವಾದ ಆಯನ ಆಯನೆಲ್ಲ ಒಂಜಿ ಪ್ರಶ್ನೆ ಒಂಜಿ ಬಲಿಮೆ ಬನಾರ ಬಲ್ಲಿ
ಹಾ
ಅವು ಯಾ ಏರ್ ಮುಕ್ಕಾಲು ದಿನ ಕುಲ್ಲತೆ ಏರ್ಲತೆ
ಹಾ
ಅವು ಬೊಕ್ಕರ ಇಲ್ಲರ್ಬೋದ ಇಲ್ಲದ ಬನ್ನಿ ಬರೋದು ಪ್ರಶ್ನೆ ಬಂದ ಬೊಕ್ಕರ ಇಲ್ಲರ್ಬೋದು Kola ಕಟ್ಟಲ ದರ್ಶನ ಮಾಡ್ತಿರಲ್ಲ ಫಲಿತಾಂಶ ಅವು ಎನ್ನೆಲ್ಲ ಕೊಡು Kola ಕಟ್ಟಲ ಫಲಿತಾಂಶ ಇಜ್ಜಿನ್ ಎನ್ನ ಅಭಿಪ್ರಾಯ ಅದು
ಹಾ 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 ಬೊಕ್ಕ ಪ್ರಶ್ನೆ ಅವು ಸರಿ ಉಂಡು.
ಎನ್ನ ಅಭಿಪ್ರಾಯ.
ಬೊಕ್ಕ ಪ್ರಶ್ನೆನ ಏರು ಬನ್ನೋಡು ಬನ್ಪರೀರು.
ಹಾ ಎಂಚ
ಬೊಕ್ಕ ಬಲಿಮೆ ಬನ್ಪುನ ಪ್ರಶ್ನೆ ಬನ್ಪುನ ಹಕ್ಕು ಏರ್ನಂದು ಬನ್ಪಾರು.
ಪ್ರಶ್ನೆ ವಾಕನ ಪುದುವಲ್ಲ ಪ್ರಶ್ನೆ ನಮನ ನಮ ನಮನ ಇಲ್ಲದ ದೈವ ಕರೆಕ್ಟ್ ನಮ್ಮ ದಿಯನ್ನಂದ ಬೊಕ್ಕರಣ ಬಹುದು ಬೊಕ್ಕರಣ ಕಾರ್ ಬರ್ತದೆ ಪ್ರಶ್ನೆ ಬರ್ತದೆ ಅಗತ್ಯ ನಿಜ್ಜತೆ.
ಹಾ ಎಡ್ಡೆ ಪಾತ್ರೀರ್ನ ಈರು ಬಣಪುನಿ ದೈವದ ನೇಮ Kola ದರ್ಶನ ಕಟ್ಟುನಕುಲ್ಲ ಪಾತ್ರಿನಕುಲ್ಲ ಅಕುಲು ದೈವದ ಕಲುಟೆ ದೈವಾದೇ ನುಡಿಯಾದ ಬನಡು ಹೊರತಾದು ತನ್ನ ಇಲ್ಲಲ್ ಬಲಿಮೆ ಬಂಡದು ತನ್ನ ಇಲ್ಲಲ್ ಬಂಡಂದಂಡ ಐಕ ಅರ್ಥ ಇಜ್ಜಿ ಬಂಡ್ಪುನ.
ಆ ಆತ ಹಾ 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 ನೂದ ನೂದ ನೂದು ಪರ್ಸೆಂಟ್ ನಮ್ಮ ನಮ್ಮ ಇಂಚವೇ ಆಯ್ತು ನಮ್ಮ ನಮ್ಮನ ಗುರು ಅಲೆ
ನಮ್ಮ ಪೂರ್ವ ಪರಂಪರೆ ಬಲಿಮೆ ಬಂಡ್ಪುನಕುಲು ಬಲ್ಯಾಯಿರಿಂದ ಎತ್ತೇರು ನೋಟ ನಿಮಿತ್ತ ಕೇಂದ್ರ.
ನಮ್ಮ ನಮ್ಮನ ನಮ್ಮನ ಗುರು ಅಲೆ ಅಂಗಡಿ ಕೃಷ್ಣನ್ನೇ
ಹಾ
ನಮ್ಮನ ಇಲ್ಲ ಅಷ್ಟೇನು ಆರಾಧನೆ ಮಾಡ್ಕೊಂಡು ನಮ್ಮ ಕೆಲವು ವರ್ಷ ಬಕ್ಕ ಎಲ್ಲ ನಾವೂರು ಮಾತ ಚಾಕಿರಿಗೆ ಪೋಪೆ ದರ್ಶನಗಳ ಪೋಪೆ Kola ಕರ್ತಾರೆ ಮಾತ ಪೋಪೆ ಮೊದಲು ದೈವದ ಅಲ್ಲ ಯಾರು ಎಂಟು ನಾಲ್ಕೆಲ್ಲ ಬರ್ತೀನಿ ನಮನ ನಮ ಇಲ್ಲದೆ ನಮನ ಇಲ್ಲದೆ ದೈವ ಒಂದು ಐಕೆ ತಕ್ಕ ಜೀವನದ ಕುಲ್ಲಂದ್ರೆ ಬೊಕ್ಕೊಂದಿಲ್ಲದೆ ಬೋರ್ಡು ನಮ್ಮ ದೈವಕ್ಕೂ ದಾದ ಮರ್ಯಾದೆ ಉಂಟು ಬರ್ತೀನಿ ನಮ್ಮ ಪ್ರಶ್ನೆ
ಹಾ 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 ಅಂದ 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 ಹಾಂ ಎಡ್ಡೆ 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 ಪಾತೆರ ಬೊಕ್ಕೊಂಜಿ ಇತ್ತೆ ದೈವಳೇನು ನಮ್ಮ ಆರಾಧನೆ ಮಲ್ಪುನಾಗ ನಮ್ಮ ಪೂರ್ವ ಪರಂಪರೆ ಎಂದು ಪುಣ್ಣು ಕುಟುಂಬದಿಲ್ಲಲು Daivaradhane,
ಅಂದ ಅಂದತ್ತೆ ಹಾ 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 ಅಂದ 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 ಅಂದ
ಕುಟುಂಬದಿಲ್ಲಲು Daivaradhane,
ಅಂದ ಅಂದ ಅಂದ
ಕುಟುಂಬದಿಲ್ಲಿಪ್ಪುನು ದೈವಳೆಗೆ ಬನ ಇಪ್ಪುನು ನಾಗಾಗ.
ಅಂದ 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 ಅಂದ
ನಮ್ಮ ಇಲ್ಲಿಲ್ಲಲು Daivaradhane ಮಲ್ತಂಡ ಅವು ಏತು ಸರಿ?
ಹಾ ಕುಟುಂಬ ಕುಟುಂಬದ ಕುಟುಂಬದ ದೈವ ಕುಟುಂಬ ಮಾತ ಪತ್ತದ ಸೇರ್ದು ಕುಟುಂಬ ಕುಟುಂಬ ಒಂಜಿ ನೇಮ ಬಲಿಯ ಆಪುನ ವರ್ಷ ವರ್ಷ ಕಾಲದ ವರ್ಷ ಅದು ನೇಮ ವರ್ಷ ಆಪುನ ಕುಟುಂಬದ ದೇವರ ಬೊಕ್ಕೊಂಜಿ ಆಯನ ಆಯನ ಇಲ್ಲಡ ಕುಟುಂಬದ ಇಲ್ಲಡ ಕೊಡೋದು ಆರಾಧನೆ ಮಲ್ಪರ ಇಜ್ಜಿ ಬರ್ತೀನಿ ನನ್ನ ಅಭಿಪ್ರಾಯ.
ಸರಿ ಸರಿ.
ಇತ್ತ ಈರ್ನ ಅಭಿಪ್ರಾಯ ಅವು ಬಲಿಮೆ ನೇಮ ಕಟ್ನಕ್ಕಳು ಬಲಿಮೆ ಪಂಡ್ರ ಬಲ್ಲಿಂದ ಅನ್ಪುಣ್ಣೆ.
ಹ್ಮ್
ಎನ್ನ ಎನ್ನ ಪ್ರಕಾರ ಪನ್ಪಿನ ಇರ್ನ ಒಂಜಿ ಆಯ ಒಂಜಿ ಆರ ಒಂಜಿ ಚಾಚಿರ್ದಯೆ ಗಗ್ಗರ ಕಟ್ಟದ ಕಾರು ಕಗ್ಗರ ಕಟ್ಟದ ಬಲ್ಪುದ ಒಂಜಿ ಜಾಗದ ಒಂಜಿ ದೋಷದ ದೈವದ ಮತ ದೈವದ ಒಂಜಿ ದೋಷ ಒಂದು ಬಂದ ಆಯ ಒಂಜಿ ಕಲೆ ಒಲಿ ಅನ್ನ ಪ್ರಶ್ನೆ.
ಹಾ
ಮತ್ತೆ ಎಂಕುಲು ಪಾತ್ರಿ ದರ್ಶನ ದರ್ಶನ ಹೋಗಿನಾಗ್ಲು ಪಾತ್ರಿ ಮಲ್ಪುನು ಬೊಕ್ಕ ದರ್ಶನ ಮಲ್ಪು ಬೊಕ್ಕ Kola ಕಟ್ಟುನ ಎಲ್ಲ Kola ಕಟ್ಟದು ಆಯನ ಆಯನ ಇಲ್ಲಡ Kola ಕಟ್ಟದು ಬೊಕ್ಕ ಅವೇ ಇಲ್ಲಡ ಬೋದ ದರ್ಶನ ಮಲ್ಪಿನ ಸರಿ ಆತು Kola ಕಟ್ಟುನ ಸರಿ ಆತು ಪನ್ಪಿನ ನನ್ನ ಅಭಿಪ್ರಾಯ.
ಹಾ ಸರಿ ಅಣ್ಣ.
ಅಂದೇ ಬುಕ್ಕ ದಾದತ್ರಣ್ಣ ಈತ ಬಲಿಮೆ ನನ್ಪಣ ಉಂಡತ್ತೆ ಈ ಅರಿತ್ತ ಬಲಿಮೆ ಅವು ಎಂಕಲ ನಲಿಕೆ ಜನಾಂಗರ್ದು ಬಾರಿ ಪೂರ್ವರ್ದ ಇತ್ತು ನಾವು ಅರಿಟ್ಟು ಅನ್ಪಣವು ಕೌಡಿಗತ್ತು ಅರಿತ್ತ ಬಲಿಮೆ ಬುಕ್ಕ ಈ ನೂಲು ಕಟ್ನವು ತಪ್ ತಪ್
ಹಾ ಹಾ ಐಟ್ಲ ಐಟ್ಲ ಒಂಜಿ ಉಂಡು ಇರ್ನ ಪಾತ್ರ ದಡ್ಡ ಐಟ್ಲ ಒಂಜಿ ಉಂಡು ಆಯ್ ಕರೆಕ್ಟ್ ಕರೆಕ್ಟ್ ದೂರ ಹಿರಿಯ ಹಾಕುವ ತಿರಿದಿನ ಹಾಕುವ ಇಲ್ಲಡ ಹಾಕುವ ಅಕಲ ಇಲ್ಲ ನಲ್ಕೆ ದಕ್ಲಾಡು ಪರವಾಡು ಎಲ್ಲ ಅಕಲ ಇಲ್ಲ ಪ್ರಶ್ನೆ ಪಂಡೇರ್ನಂಡ ಆಯ್ ಬೇತೆಲ್ಲ ಗಗ್ಗರ ಕಟ್ಟ ನೇಮ ಕಟ್ಟಿಗೇರ್ನಂಡ ಅವು ನೂದೆಟ್ಟು ನೂರು ಪರ್ಸೆಂಟ್ ಪನ್ಪುಂಡು ಎನ್ನ ಪ್ರಕಾರ
ಹಾ ಹಾ ಹಾ
ಎನ್ನ ಪ್ರಕಾರ ಬಂತು
ಆರು ಬಣ್ಪನೆ ಪ್ರಶ್ನೆ ಬನ್ಪನೆ ನೇಮ ಕಟ್ಟರಲ್ಲಿ ನೇಮ ಕಟ್ಟನೆ ಪ್ರಶ್ನೆ ಅಂದ್ರೆ ಸರಿ ಅತ್ತೆ.
ಹಾ ಹಾ ಹಾ
ಬಂದು ಬಂದು ಇರು ಇಲ್ಲ ಇರು ಇಲ್ಲದ ಪ್ರಶ್ನೆ ಬಂತಾರ ನಂದ ಐತೆ
ಹಾ
ಸರಿ
ಎನ್ನೆಲ್ಲ ಮಾತು ಬಾರಿ ಜನ ಕೇಳಿರಿ ನಾನು ಪಂಪಿನಿ ಬೇಡ ನಮಗಲ ಬಾರಿ ಮಲ್ಲ ಜನ ಅಂದತ್ತು ಬಂತೀನಿ ನಾನು.
ಹ್ಮ್ ಹ್ಮ್
ನಮ್ಮ ಇಲ್ಲೆಲ್ಲ ಕೇಳಿ ನಮ್ಮ ಅವು ಮಾತು ಮಾಡ್ತೀವಿ ನಮ್ಮ ನಮ್ಮನೆ ಪ್ರಶ್ನೆ ಬಂದು ನಾಲ್ಕು ಜನ ಪಂಡಂದ ನಮ್ಮ ಬೊಕ್ಕನಲ್ಲಿ ದರ್ಶನ ನಾವು ಒಂದು ನೇಮ ಕಟ್ಟಿ ಎನ್ನೆಲ್ಲ ಕೊಡ್ತಾರೆ ಸರಿ ಹಚ್ಚಿ ಬರ್ತೀನಿ ಒಂದು ಅಭಿಪ್ರಾಯ.
ಹಾ
ಅಂದೇ ಪ್ರಶ್ನೆ ಪನ್ಪುನವು ಪ್ರಶ್ನೆ ಆಧಾರ ಬೊಕ್ಕ ನೇಮ ಕಟ್ಟದ ಪನ್ಪುನವು ದೈವ ಪಾತೆರ್ ನನ್ನ ಅವು ಪ್ರಶ್ನೆ ಪಾತೆರ್ನತ್ತ ಅವು ದೈವನ ಪಾತೆರ್ನ
ಹಾ ಇಲ್ಲದ ಪ್ರಶ್ನೆ ಇಲ್ಲದ ಪ್ರಶ್ನೆ ಬಂದ್ಕೊಂಡ ఆయన ಇಲ್ಲದ ದೇವದಾದೋಡ ಬಂತಿದ್ದಾರೆ ಅಂದತ್ತು.
ಅತ್ ಅವ ಕಲ್ಪ ಇತ್ತೆ ಬಲಿಮೆ ಪನ್ಪಣತ್ತೆ ಪ್ರಶ್ನೆ ಪನ್ಪಣತ್ತೆ ಅವ ಆಯನ ಆಯನ ಬುದ್ಧಿವಂತೆ ಕಲ್ಪ ಅರಿಟ್ಟು ಪನ್ಪಣ ಅವು ಆಕಳ ಒಂಜಿ ಆಶೀರ್ವಾದ ಗುಣೊಟ್ಟು ದೈವರು ದುಂಬುದಿದ್ದು ಪನ್ಪಣೆ ಏ ಅವು ದೈವ ಪನ್ಪಣತ್ತ ಅವು ನರಮನಿ ಪನ್ಪಣೆ ಪ್ರಶ್ನೆ.
ಹಾ ಹಾ ಹಾ
ಏ ಅಲ್ಪ
ಏನು ಏನೊಂಜಿ ಪ್ರಶ್ನೆ ಏನೊಂಜಿ ಕಾಣಿಕೆ ದೀದ್ ಒಂಜಿ ಪ್ರಶ್ನೆ ಒಂಜಿ ಐವತ್ತು ರೂಪಾಯಿ ಒಂಜಿ ರೂಪಾಯಿ ಪ್ರಶ್ನೆ ದೀದ್ ಪನ್ಪೇನಂಡ ఆయన ಒಂಜಿ ಆ ದೈವದ ಒಂಜಿ ಆಧಾರ ಅಂದು ಬೋಡು
ಆ ಅಂದ್ ದೈವದ ಅನುಗ್ರಹ ಉಂಡು ಆಂಡ ಪನ್ಪುನೆ ನರಮನಿ ಅಲ್ಪ ದೈವ ಕಟ್ಟದ ನರಮನಿ ಪನ್ಪುಣೆ ಅತ್ತ ಅವು ದೈವ ಪನ್ಪುಣೆ
ಪನ್ಪಿನ ಪನ್ಪಿ ಅದು ಪನ್ಪಿನ ಇಲ್ಲ ಯಾ ಇಲ್ಲಡ ಪನ್ಪಿನ ನಾವು ದೈವದ ಆರೋದರ ಬಂದು ಎನ್ನ ದೈವ ಒಂಜಿ ಈ ಕೆಲಸ ಮಲ್ಪಾದ ಕೊರಜಿ ಪಾಪದ ಪನ್ಪಿನ ಮಲ್ಪಾದ ಕೊಡ ಬರ್ತೀನಿ
ಅಂದ ಅಂದ್ ಅಂದ್ ದೈವದ ಆಧಾರ ಪನ್ಪುಣೆ ಅವು ನರಮಣಿ ಪನ್ಪುಣೆ ಅತ್ತೆ ನರಮಣಿ ಪನ್ಪುಣೆ ದೈವ ಪನ್ಪುಣೆ ಅತ್ತೆ ಪ್ರಶ್ನೆ
ಅಂದ ಅಂದೆ ದೈವ ನಮ್ಮ ನೇಮ ಕೊಂಚ ದರ್ಶನ ಉಂಚಿ ಬೇಕಾದ್ರೆ ನೇಮ ಕೊಂಚ ಬಣ್ಣ ಪಾಡಿ ಬೇಕಾ ಅನ್ನೋದು ಆ ದೈವ ಒಂದಿನ ವಂಚಿನ ನಮ್ಮ
ಆ ಇತ್ತೆ ದರ್ಶನ ಮಂತ್ರದಕ್ಕ ನೇಮ ಕಟ್ಟಿರೋದಕ್ಕ ಅವು ದರ್ಶನ ಮಂತ್ರದಕ್ಕ ಅವು ಪಾತ್ರಿ ಪಾತ್ರ ಅವು ದೈವ ಪಾತ್ರನ ನೇಮ ಕಟ್ಟದು ಅರ್ಧನ ಪಾರ್ದು ಗಗ್ಗರ ಪಾರ್ದು ಕಟ್ಟಿರೋದಕ್ಕ ಅವು ದೈವ ಪಾತ್ರನೆ
ಅವು ದೈವ ಅವು ಅವು ನೂದೆ ನೂರು ಅದು ನೂರು ಪರ್ಸೆಂಟ್ ಅವು ಆಯ್ತು ದೈವ ಬರಡು ಪಾತ್ರಿ ಬರಡು ದೈವ ಕಟ್ಟನ ಬರಡು ಎಂಚನೆ ಕಟ್ಟು ನಮ್ಮ ಮೋನೆ ಬಣ್ಣ ಬಾಡಿ ಬೊಕ್ಕ ದೈವ ಉಂಚಿ ಬೊಕ್ಕ ನಮ್ಮ ಆಯ್ತು ಮನೆ ಕುಡಿ ಬೊಕ್ಕ ದೈವ ಒಂದೇ ಮನ್ಪಿನ
ದೈವನೇ ದೈವನೇ ಅಂದ್ ನಂಬಿಕೆ ಅವು ದೈವ ನಂಬಿಕೆ ಅವು ದೈವನೇ ಅವು ನಂಬಿಕೆ ಅವು
ನಡುಗಟ್ಟಿ ಬೊಕ್ಕ ದೈವನೇ. ಹಾ ಹಾ
ದೈವ ದೈವನೇ.
ಅಂದ್.
ಹಾ.
ಜನ್ನರೆ ಮೂಲೊಂಜಿ ಜಿಜ್ಞಾಸೆ ಯಾರು ಪನ್ನೆಟ್ಲ ಅರ್ಥ ಉಂಟು.
ಹಾಂ ಹ್ಞೂ
ಪೂರ್ವ ಪರಂಪರೆ ಗೊತ್ತಿತ್ತು ನಮ್ಮ ಕೆಂಚ ನೂಲು ಕಟ್ಟು ನಾವು ಕೇಂದ್ರ
ಹ್ಞೂ ಹ್ಞೂ
ಈ ಅರಿಟು ಬಲಿಮೆ ಬಣಪು ನಾವು ಯಾನು ತೂಯಿನ ಮಟ್ಟಿಗೆ ಅವು ಒಂಜಿ ಇಂಚಿಪ್ಪ ಬತ್ತಿನ ವಾದಿಪ್ಪು ಎಂಕುಲು ತೂಯಿನ ಮಟ್ಟಿಗೆ ಹಾಂ ಹಾಂ
ಹ್ಞೂ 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 ಅತ್ತ ಎಂಕಲೆಟ್ಟುಂಡತ್ತೆ ನಲಿಕೆ ಜನಾಂಗಡು ಅಜ್ಜ ಪಿಜ್ಜನ ಕಾಲೋಡೆ ಅರಿಟ್ಟು ಪನ್ಪುಣವು ಬಲಿಮೆ ಇತ್ತು ನಾವು ಬೈಕೆ ಸೋಂಕಾಯಿನ ಕಲೆಪ್ಪು ನಾವು ನನ್ಪುಂಡತ್ತೆ ಕ್ರಿಯೆ ಬೊಕ್ಕ ಎರ್ಲೆಗ್ ತಪ್ಪು ಎರ್ಲೆಗ್ ತಪ್ಪು ಆಡ್ ನಾವು ತಪ್ಪು ನೂಲು ಕಟ್ಟವು ಬಸ್ಪ ಪಾಡು ಆ ಮೂಲಿಗೆಲು ಮೂಲಿಗೆ ಹ್ಞೂ
ಹಾಂ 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 ಅವು ಪೂರ ಉಂಡು. ಸೋಂಕಾಲೆ ಪುನಃ ಕೋಡಿಗೆ ದೆಪ್ಪುನ ಎರ್ಲೆಗೆ ತಪ್ಪು ಆಡ್ನ ಈ ಮೂಲಿಗೆಲು ಆ ಮೂಲಿಗೆ ಬೇತೆ ಬಲಿಮೆ ಬೇತೆ. ಅತ ಯಾನ ಪಣಬನತ್ತು Tulunad ನಮ್ಮ ಹಿರಿಯ ಬಾರಿ ಕರ್ತವ್ಯ ಬಲಿಮೆ ಎಂದು ಬಣಬನಕ್ಕೆ ಐಕ ಐತವೇ ಐನಂಚಿತ್ತನ ಪೂರ್ವ ಪರಂಪರೆದ ಚೌಕಟ್ಟುಂಡು.
ಅಂದ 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 ಹ್ಞೂ ಹ್ಞೂ ಉಂಡು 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 ಹ್ಞೂ ಹ್ಞೂ
ಎಂಚಗೆಂಡ ಅವು ಹಕ್ಕು Tulunad ಮೂಲತವಾದ ಬಲ್ಯಾಯರಿಗೆ ಇತ್ತು ನಾವು, ಬಲ್ಯಾಯರಿಗೆ ಇತ್ತು ನಾವು.
ಬಲ್ಲೆ ಬಲಿ ಬೇಡ ಬಲ್ಲೆ ಇರಿ
ಅಂಚಂದು ಬಲ್ಯಾಯರು ನೂಲು ಕಟ್ಟರೆ ಅಲ್ಲಿ ನೂಲು ಕಟ್ಟುನ ಹಕ್ಕು ನಿಖಿಲೆಗೆ ಇತ್ತಿನಿ.
ಅಂದ ಅಂದ ಅಂದ
ಯಾನ ಏಪಲೆನ್ನ ನೆಟ್ಟು ಕಳಂಜ ನೆಟ್ಟು ಬಂಡ್ರಂಡು ಒಂಜಿ ಕಾಲೊಡು ಮರ್ದು ಮೂಲಿಗೆ ನಾಡು ಬತ್ತೊಂತಿನ ವರ್ಗ ಅವೇನು ತನಕು ತಾನಕುಲು ಆರೋಪಿಸದು ತನ್ನ ಬದುಕನ್ನು ಬಲಿ ಕೊರ್ದು ಸಮಾಜಕ್ಕೂ ಜೀವ ಕೊಡ್ತೀನಕುಲು.
ಅಂದ ಅಂದ ಹ್ಞೂ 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 ಅಂದ ಹ್ಞೂ ಹ್ಞೂ ಅಂದ ಅಂದ
ಈ ಮೂಲಿಗೆ ಕೊರ್ಪನಕುಲು ಬಲಿಮೆ ಕೊರ್ಪನಕು ನೆಕ್ಕಲ ಯಾಂಬನ್ ಬನ್ನಿ ಮಸ್ತು ವ್ಯತ್ಯಾಸ ಒಂದಿತ್ತೆ ದಾನೆ ಆತಂಡ.
ಹ್ಞೂ
ಆ ಸರಿ ಒಂಜಿ ಕಾಲಡುವರಿಯಾಗ ಧೈರ್ಯ ಪಂಡ್ರೆ ಪನ್ಪುನ ಅವೇನೀತ ವ್ಯವಹಾರ ಅದು
ಹ್ಞೂ ಹ್ಞೂ ವ್ಯವಹಾರ ಆತ ಅಂದ ಅಂದ ಹ್ಞೂ ಹ್ಞೂ
ಅಕಲ್ನ ಕೆಕ್ಕಿಗೆ ಬಿತ್ತು ನಮತಿಗಲಿಡಬಾಡು ಬನ್ನ ಎಲ್ಲ ತಪ್ಪೇನೆರವಲ್ಲಿ ಈ ಪರಿಸ್ಥಿತಿ ಅಡೆಮುಟ್ಟಾತನ ಅಕಲ್ನ ಸೈಕಾಲಜಿಕಲ್ ಡಿಸಾರ್ಡರ್ ಅಕಲ ಮಾನಸಿಕ ಅಸಮತೋಲನನು ಮುಂದು ದುರುಪಯೋಗ ಮಲ್ತೊಂದು ಅವು ಯಾನ ಅವು ನಿಕುಲು ನಮಂದತ್ತು ನಿಕುಲು ಬಂಡ ನಮಂದತ್ತು ನಮಂದತ್ತು ಆ ಬಲಿಮೇದ ಕುಲ್ಲ ಮಲ್ಪೆರೆ ಅಲ್ಲಿ ಅಂಚ ಬಲಿಮೇದ ಕುಲ್ಲ ಐಟೊಂದು ಚೌಕಟ್ಟುಂಡು ಇಂಚಿತ್ತಿನೇ ಬನೋಡು ಇಂಚಿತ್ತಿನ ರೀತಿ ಬನೋಡು ಬೊಕ್ಕೊರಿನಗ ಘಾತಾಪಿನಕ ಬೊಕ್ಕೊರಿನ ನಾಶಾಪನಲ್ಕ ಅಂಚ ಪಂಡ್ರೆಜ್ಜಿ ನಮ್ಮ ನೇಮ ಕಟ್ಟದ್ಲ ಕೆಲವೊಂಜಿ ದೈವೋಡು ನೇಮ ಕಟ್ಟ ದೈವೋಡ್ಲ ಕೆಲವು ಸತ್ಯಾಂಶಗಳು ಗೊತ್ತಾಪ ಆ ಸತ್ಯಾಂಶೋಡ ಇಲ್ಲಿ ಪುಡವುಣುಂದಾಂಡ ಪನೆರಿಜ್ಜಿಂದೆ ನಮ್ಮ
ಅಂದ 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 ಹ್ಞೂ ಅಂದ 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 ಹ್ಞೂ ಹ್ಞೂ ಅಂದ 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 ಹ್ಞೂ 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 ನಮ್ಮ ಹಾಂ ಅಂದ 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 ಹ್ಞೂ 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 ಅಂದ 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 ಹ್ಞೂ ಅಂದ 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 ಹ್ಞೂ ಅಂದ ಅಂದ ಉಂಡು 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 ಬೊಕ್ಕ Daivaradhane ಇದೆ ದೈವದ ಚಾ ಒಂದು ಭಾರಿ ಸರಳ ಭಾರಿ ಸುಲಭ ದುಂಬುದ ಐಟದಲ್ಲ ಪೋಡಿಗೆ ಪೆರಜಿ ಸುಲಭ ದೈವಲೆ ಪಂಡ್ರಂಡು ಪೂ ಕೊರ್ಪಲ ಪೂತ ಎಸಲು ಕೊರಡು ಒಂದು ಪಂಡದ್ದು ಬೊಕ್ಕ ಈ ಬಲಸುರು ಲಂಚ ಇತ್ತಿನ ಬಲಸುರು
ಅಂದೆ ಆ ಆ ಅಂದೆ ಈ ಸರಳ ದೈವ ಎಡ್ಡೆ ಪಾತ್ರೆ ಬಂಡ ಇದು ಸರಳ Daivaradhane ಇತ್ತೆ ಬಾರಿ ಕ್ಲಿಷ್ಟ ಆಪಿನ ಕಾಲ ಆತ ಆಡಂಬರ ಹಿಡ್ದಲ.
ಆಡಂಬರ ಆಡಂಬರ ಅದು ಗೊತ್ತು. ಹ್ಞೂ
ಈ ಪಾತ್ರಡು ನಮ್ಮ ಮುಗಿಪೊಡು ಜನನ ಸಮಯ ಆತಂದು ಈ ಸರಳ Daivaradhane ದುಂಬಿ ಎಂಚಗೆಂಡ ಖಾಲಿ ಅಡ್ಕದಬು ತೋಟದ ಬಾಲೆ ನೆಟ್ಟು ನಮ್ಮ ಆವೊಂದಿತ್ತನು ಬೊಡ್ಡ ಕಟ್ಟುನಕಲೆ ಗೊಂಜಿ ಚಾಕಿರ್ದಕಲೆಗ್ ಮಾತ ಪದ್ನಾಜಿ ವರ್ಗದ ಕಲೆಗಲ ಬ್ರಾಣೆರದ ಬತ್ತನ ಮಾತೆರೆಗಲ ಪತ್ತು ರೂಪಾಯಿ ಹೆಚ್ಚಿಗೆ ಕೊರ್ಕ ಆಂಡ ಈ ಆರಾಧನೆ ಎಲ್ಲೆ ಲಕ್ಷ ಖರ್ಚಿಲೆ ಮಲ್ಪುಲೆಕ ಮಲ್ಪುನ ವ್ಯವಸ್ಥೆ ಉಂಡತೆ ಒಂದು ಸಮಾಜಕ್ಕೆ ಮೋಸನೆ ದಾಯಿಗೆಂಡ ಒಂದು ಆಯರ ಬಲ್ಲಿ ಯಾ ಇಣಿತ ದಿನ ಎಂಕ ಐವನ ನೂದು ಕೊರ್ಲಿ ಕೇಣ್ದೆ ತೊನಗ ಅವು ಪ್ರಶ್ನೆ ಬೇತೆ ಬಲ್ಲಿ ಅವಲ ಅವು ಜೀರ್ಣ ಅವಡು ನಂಕ ಆಂಡಲ ಕೇಂದ್ರ ತೊನ್ಲೆ ಆಂಡ ಎಲ್ಲದ ದಿನ ಸಮಾಜ ಆಯನ ಒಂಜಾತ ದೈವಳೆ ನಂಬ ಒಂದು ಆಯ ಕಟ್ಟಗಡೆಗೆ ಗತಿದಾಂತಲೆಗ ಒಂದು ಆ ವ್ಯವಸ್ಥೆ ಇಜ್ಜನ್ನ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ ಅಂದಂದು ಅಂದಂದು ಹ್ಞೂ ಅಂದಂದು ಹ್ಞೂ ಹ್ಞೂ ಅಂದಂದು ಹಾಂ ಅಂದಂದು ಹ್ಞೂ ಹ್ಮ್ ಹ್ಮ್ ಅಂದ ಅಂದ
ಯಾನು ಕುಡ್ಲದೊಂಜಿ ಕೆಲವು ಇಲ್ಲಡೆ ಪೋನಾಗ ಯಾನು ಅಂಚೆ ಪೇದೆ ಅದು ಕೆಲಸ ಪೋಸ್ಟ್ ಮ್ಯಾನ್ ಅದು ಕೆಲಸ ಆ ಇಲ್ಲ ಅಂತೂನಾಗ ಆ ಕಟ್ಟಗಡೆಗೆ ಸೈಕಾಲಜಿಕಲ್ ಆದ ಅಕಲಿ ಅಡಿಕ್ಟ್ ಆದ ಪೇರೆ ಪಿದೇ ಬರ್ರೆ ಆಪುಜಿ ಅವು ಸರಿಂದೇ ಬನ್ಪೇರು. ಅಂಡ ಇಲ್ಲದ ಪರಿಸ್ಥಿತಿ ಒಂಜಿ ಇಲ್ಲಲ್ಲ ಯಾನಿರೇ ಪನ್ಪನೆ ವಾ ಊರೊಂದು ಬರ್ಚಿ ಎಂಕ ಯಾನ್ ಇಪ್ಪುನ ವ್ಯವಸ್ಥೆ ಕೈತಲ್ದೆಲ್ಲ ಒಂಜಿ ಎಲ್ಲೇ ಇಲ್ಲ ಒಂಜರ ಸೆನ್ಸ್ ಜಾಗಲೇ ಜೈಟ್ ಆ ಇಲ್ಲಲ್ಲಿ ಇಲ್ಲ ಕಂಡನಿ ಬಡಿದ ರಡ್ಡು ಜೋಕುಲು ಕಂಡನಿ ಬಿಡಿದ ರಡ್ಡು ಜೋಕುಲು ಬಂಗಾರ ಲೆಕ್ಕಂತನ ಜೋಕುಲು ಆಂಡ ರಡ್ಡು ಜೋಕುಲು ಎಡ್ಡೆ ಬೊರ್ಲು ಸಂಸಾರ ಆಂಡ ಅವಳು ಒಂಜಿ ದೈವ ನಂಬಿಯರು ಕುಟುಂಬದಿಲ್ಲುಂಡು ಪ್ರತಿಷ್ಠಿತ ಒಂಜಿ ಜನಾಂಗ ದೈವ ನಂಬಿಯರು. ಒಂತ ಸಮಯ ಪೋನಾಗ ರೈಲ್ದ ಪಟ್ಟೆಡು ಜವನೇರುಪುರ ನಿವಿಯರ್ದ ಪರೊಂದಿತ್ತಿನ ಪಗ ಪರ್ದು ಪರೊಂದಿತ್ತಿನ ಆ ರೀಲ್ಸ್ ಮಲ್ಪೆ ಒಣದು ಹೊರ ಪೋನಾಗ ಒಯ್ತಗಂತೆ ರಡ್ ಸರಿ ಬನ ಹೋಯ್ತು ಮೂಜೆ ಸರಿ ಇಟ್ಟು ಜತ್ತಿ ಸೈತೆ
ಹ್ಮ್ ಹ್ಮ್
ಪಟಕ ಸೈತೆ ಆಂಡೆ ಐದು ಇಲ್ಲಲು ಕೆಲವೊಂದು ಸಮಸ್ಯೆಲು ಅಪಂಡ ಒಂದು ದಾದ ಪಣಪನೆ ಇಲ್ಲಲು ಸೂತಕದ ಜೋಕಲಿ ಪ್ರತಿ ಎಲ್ಲೆಡೆ ವೇತ ಕುಲ್ಲರೆ ಅಪುಣ ಆ ಅವು ಪೂರ ವ್ಯವಸ್ಥೆಲು ಇಂದೇನು ಐದಕ್ಲು ಕುಟುಂಬದವುಲೇ ಆರಾಧನೆ ಮಲ್ತಂಡ ಪೊರ್ಲತ್ತೆ ಜಣ್ಣನ್ನ ಯಾನ್ ಇರಡ ಯಾನ್ ನಮ್ಮ ಆ ನಮ್ಮ
ಅಂದ ಅಂದ ಎಡ್ಡೆ ಎಡ್ಡೆ ಪೊರ್ಲು ಪೊರ್ಲು ಈತ ಕುಟುಂಬ ಸಂಬಂಧಪಟ್ಟದಿರ್ತದೆ. ಈತ ಉದಾಹರಣೆಗೆ ಎಂಕಲ ಪಲಂಚನೆ ಎಂಕಲ ಕುಟುಂಬ ದೇವರಿಗೆ ಚಾವಡಿ ಮಾತ ಕಟ್ಟದು ಮಾತ ದೇವರ ಕುಟುಂಬದ ಇಲ್ಲಲೇ ಚಾವಡಿ ನಂಬುದು.
ಎಂಕ್ಲೆ ನಿಖಿಲ್ಡ್ ಇರಡ ಮೆಚ್ಚಿಗೆದಾದ ಗೆಂಡ ಯಾನೊಂದು ಮುಖಸ್ತುತಿ ಬಣಬನ ವೇದಿಕೆ ಬನ್ಬನತ್ತು ಯಾನು ಖುದ್ದು ಇರ್ನ ಇಲ್ಲಡವೇ ಇದೆ ನಿಖಿಲ್ನ ಇಲ್ಲಲು ಸೂತಕದ ಕೊಟ್ಟಿಯ ಪ್ರತ್ಯೇಕ ವಾ ರೀತಿ ಎಂಕ್ಲೆಗೆ ಒಂಜಿ ಆಚರಣೆ ಪದ್ಧತಿ ಉಂಡ ಆ ರೀತಿ ನಿಖಿಲ್ನ ಪದ್ಧತಿ ಉಂಡು ಒಂಜಿ ಕೂಡು ಕುಟುಂಬದ ಪದ್ಧತಿ ಉಂಡು Daivaradhane ವ್ಯವಸ್ಥೆ ಉಂಡು ದೈವ ಏತುಂಡು ಬನ್ ಲೆಕ್ಕ ಬೇರೆ ಬೋತು ಜನ ಪ್ರಶ್ನೆ ಬೇತೆ ಅವು ನಿಕ್ಲೇ ಬಿಡ್ತಾನ.
ಹ್ಮ್ ಪ್ರತ್ಯೇಕ ಅಂತ ಅಂದ್ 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 ಹ್ಮ್
ಆಂಡ ಈ ಆಚಾರಲು ಒಂದು ಆಚಾರ ಇತ್ತಿನವಳು ಮಾತ್ರ ದೈವಾರಾಧನೆ ನಡಪೋಡು.
ಹ್ಮ್ ಅಂದ ಅಂದ್ ಹ್ಮ್
ಸರಳ ಪಣ್ಪುಂಡ ಮರಿಕ ಪುಂಚ ದೈವಳಿಗೆ ಕುಟುಂಬದ ಇಲ್ಲ ಇಲ್ಲುಪ್ಪು ನಂಕು ಬದುಕೆ ಕೈ ಕಂಜಿಲೆ ಕಿದೆ ಕಿದೆತ ಕೈ ಕಂಜಿನ ಅದೇ ಕಣೇರವಲ್ಲಿ ಪುಂಚದ ಮರಿನ ಮಂಚೋಗನೇರವಲ್ಲಿ ಓಲೋಲು ಓಲೋಲು ಇಪ್ಪೋಡು.
ಇಲ್ಲ ಅಂದ ಅಂದ್ ಇದೆ ಬಲ್ಲಿ ಅಂದ್ ಅಂದ್
ನಮ್ಮ ಇಲ್ಲಲ್ಲ ನಮ್ಮ ಆರಾಧನೆ ಮಲ್ಪಲೆಕ್ಕ ಮಲ್ತ ನೆಡ್ಡತೆ ಅಕೇರಿದ ಒಂಜಿ ಪ್ರಶ್ನೆ ಮಾಡೋದು ಪಾತ್ರ ಸಮಯ ಅಂಡು ಒಂಜಿ ಪಣಪೇರು ಇತ್ತದ ದೈವೊಳಗೆ ಅನ್ಕೇನು ಆಮೆ ಸೂತಕ ಉಂಡಾಯ್ತು ಕಲ್ಲು ರೊಟ್ಟಿಗೆ ಆವಡು ಮಂತ್ರ ದೇವತೆಗೆ ಆವಡು ಅತನ ಓಪುರ ದೈವಳುಲ್ಲ ಆಕಳಿಗೆ ಆಮೆ ಸೂತಕ ಉಂಡಾಯ್ಜ ನಿಘಂಟುಂಡು ನಿಘಂಟುಂಡು ಆಮೆ ಸೂತಕ ಬಂಡ ತಿಂಗೊಲ್ದ ಸೂತಕ ಪೆದ್ದಿನ ಸೂತಕ ಸೈತಿನ ಪೆದ್ದಿನ ಆಮೆ ಸೈತಿನ ಸೂತಕ ಒಂದು ನಿಘಂಟುಂಡು ಒಂದು ಏರ್ಲ ಸೂತಕದಾಗಲ ಮುಟ್ಟಲಿ ಬರಲಿ ಆ ಮಲ್ತಂಡ ಅಕ್ಷಮ್ಯ ಅಪರಾಧ ಆಪುಂಡು.
ಹ್ಮ್ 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 ಉಂಟು ಹಾಂ ಹಾಂ ಉಂಡು ಉಂಟು ಉಂಡು ಉಂಟು ಹ್ಮ್ ಸೈತನ ಸೂತಕ ಸೈತನ ಸೂತಕ ಉಂಡು ಉಂಡು ಇಜ್ಜಿ ಇಜ್ಜಿ ಬಲ್ಲಿ ಬಲ್ಲಿ ಅಪರಾಧ ಅಪರಾಧ ಸರಿ ಸರಿ.
ಸರಿಯತೆ ಸರಿಯತೆ ಸರ್. ಭಾರಿ ಪೊರುಡು ವೀಕ್ಷಕ ಬಂಧುಳೆ ನಮ್ಮೊಟ್ಟಿಗೆ ಜನ್ನ ಬುಡೋಳಿ ಆ ಒಂಜಾತ್ ಕೆಲವೊಂಜಿ ಸತ್ಯ ಹಾಂ ಪಲ್
ನೆತ್ತೊಂಜಿ ಒಂಜಿ ಒಂಜಿ ವಿಷಯ ಪನಿರುಂಡು ಏನು ದಾದ ಉಂಡ ಐತೆ Daivaradhane ಮತ್ತು ಪೂರ ಅಜತಂದು ವಿಷಯ ಪಣ್ಣದಿಲ್ಲ ಎನ್ನೊಂಜಿ ಮಾಧ್ಯಮದ ವಿಷಯ ಇಂಜಿನ ದಾದ ಪಂಡ ಜನಕ್ಲೆಗಿತ್ತೆ ಗೊಂದಲ ಆತಂಡು.
ಹಾಂ
ದೈವ ನಂಬುನಕ್ಲೆಗೆಲ್ಲ ದೈವ ಆರಾಧನೆ ಗೊಂದಲ ಆಗ್ತಾನೆ. ಇಪ್ಪನಾಗ ಈ ನಮ್ಮ ಈ ಪರ್ವ ಪಂಬದ ನಲಿಕೆ ಈ ನಮ್ಮ ಮೂಜಿ ದೈವನರ್ತಕ ಸಮಾಜದಾಕುಲು ನಮ್ಮ ಆಯ್ನಾತ್ ಸಂಧಿ ಪಾರ್ದನಾಧಾರಿತವಾದ ದೈವನ್ನೊಂಜಿ ಅಲ್ಪ ಚೌಕಟ್ಟೊಂಜಿ ದೈವದ ಮಲ್ಪೊಡು ಬೊಕ್ಕ ಅಲ್ಪ ಸಂದರ್ಭ ತೂದು ದೈವಗು ಸುರುಕಾದು ನೂದಕ್ಕೂ ನೂದು ದೈವ ಸಂದುಲೋಕ ನಮ್ಮ ದೈವದ ಚಾಕ್ರಿ ಮಲ್ಪೊಡು. ರಡ್ನೇವಾದ ದೈವ ಕೊರ್ಪುನಕಲೆಗ ಹೊರ ಬಲ್ಲಿ ಇನಿ ನೇಮ ಹೋಗಿನತ್ತ ನನದಾಲ ಜನ ಸಾಧ್ಯ ನಿಜ್ಜಿ ಪತ್ತು ವರ್ಷ ಕೊರ್ರೆ ಆಪು ಜತ್ತ ಮಲ್ಪಂಜಿ ಹೊರ ಒಂದು ಲೋಕನೆ ಮಾತಿರೆಗ್ಲ ಸಮರ್ಪಕವಾದ ಈ ವರ್ಷ ನೇಮ ಕೊರ್ನ ನನ್ನ ಕೊರುಳಿ ಅವು ಎಡ್ಡೆ ಕಾರ್ಯಕ್ರಮ ನನ್ಪಣಚಿನ ಮನದಟ್ಟಾಪ್ಲಕ ಪ್ರತಿ ಇಲ್ಲಲ್ಲ ನಮ್ಮ ದೈವದ ನೇಮ ಕಟ್ಟದು ಅಲ್ಪ ಇಂಪ್ ಅಭಿವೃದ್ಧಿ ಆತನಿಗೆ ಎಡ್ಡೆ ಆತನಿಗೆ ನನ್ಪಣಚಿನ ಕೆಲಸ ಕಾರ್ಯ ನಮ್ಮ ಮೂಜಿ ವರ್ಗದ ಕುಲ ನೇಮ ಕಟ್ಟನ ಆವಾಡು ನೆಕ್ಕೊಂಜ ಚೈತನ್ಯ ಶಕ್ತಿ ನಮ್ಮ ನಮ್ಮನ್ನ ಸತ್ಯಲು ಕೊರಡು ನನ್ಪಣಚಿನ ವಾಹಿನಿ ಮುಖಾಂತರ ನಂಜಿ ಹ್ಮ್ ಹಾಂ
ಎಡ್ ಎಡ್ಡೆ ಪಾತೆರ ಐತ ಒಟ್ಟಿಗೆ ಆಪತ್ತಿಗೆ ಇರ್ಲಿಜ್ಜನ ಲೆತ್ತನ್ನೆಂಗ್ಲ ವ್ಯವಸ್ಥೆ ಮಲ್ಪ ಅಂದ್ ಪಣ್ಪ ನಮ್ಮ ವ್ಯವಸ್ಥೆ.
ಹಾಂ ಅಂದೆ ಹ್ಮ್
ಕೆಲವು ಇತ್ತೆ ಸಮಸ್ಯೆ ಉಂಟು. ಆಪತ್ತು ಗ್ರಪಕ್ಕ ಮೂಲು ಜನ ಇಜ್ಜು ದಾದ ಮಲ್ಪ ಒಂಜಿ ಜನ ಬರಡು ಉಂಡ ಇತ್ತೆ ಕಾಲ ಪರಿಸ್ಥಿತಿ ಜಾಸ್ತಿ ಉಂಡು.
ಹ್ಮ್ ಅಂದ ಅಂದ
ಎಂಗ್ಲ ಈತು ಕೊರ್ಪುಂಡ ಮಾತ್ರ ಬರ್ಪ ಈತು ಕೊರಡು ಬಣ್ಪಿನ ವ್ಯವಸ್ಥೆ ಇರ್ದು ಅಕಲ್ನ ಅರ್ಹತೆ ತಾಕತ್ತು ಅವೇನು ತೂದೇ ಚಾಕಿರಿ ಮಲ್ಪುಲೆ ಮಲ್ಪೊಡು ಬಣ್ಣದು ಹಾ ಅವೇನು ಒಂಜಿ ನಮ್ಮ ಮಲ್ ಅಂದ್ ಬಾರಿ ಪೊರುಡು ವೀಕ್ಷಕ ಬಂದುಳೆ ನಮ್ಮೊಟ್ಟಿಗೆ ಜನ್ನ ಬಿಡೋಳೆ ನಮಕ್ ಒಂಜಾತ ವಿಚಾರಗಳೇನು ಎದುರು ಪನೆರೆ ಆವಂದಿನ ವೈಯಕ್ತಿಕವಾದ ಆರ್ಡ ಮಸ್ತ್ ಪರಿವರ್ತನದ ವಿಷಯ ಆರ್ಡುಂಡು ವೈಯಕ್ತಿಕವಾದ ಪಣ್ಪೇರು ಕೆಲವೊಂಜಿ ಸಮಾಜದ ಪಂಡ್ರಾವಂದಿನ ಅಂಚಿತ್ತನ ವಿಚಾರಗಳುಳ್ಳ ಅಂಚಿತ್ತನ ಪೂರ ಸಾಮಾಜಿಕ ಕ್ರಾಂತಿಗೆ ನಮ್ಮ ದಾದ ಮಲ್ಪೊಡು ಬಣಬನ ಆರ್ನ ತಿಳುವಳಿಕೆ ಎತ್ತುಂಡು ಅವಿನ ಸಮಾಜಗೂ ಪಟ್ಟು ನಂಚಿತ್ತನ ಐತೊಟ್ಟಿಗೆ ಒಂಜಿ ಸರಕಾರಿ ಕಾಯ ಕೊಡ್ಲ ಇಪ್ಪು ನಂಚಿತ್ತನ ಜನ್ನ ಬುಡೋಳಿ ಬಾರಿ ಸಾಂಪ್ರದಾಯಿಕವಾದ ತಾನು Daivaradhane ಮಲ್ಪುನ ತಂದು ತನ್ನ ಇಡೀ ಸಮಾಜಗಳ ಅಕಲ್ನ ಕುಟುಂಬಗಳ ಜನ್ನರು ಬಾರಿ ಪ್ರೀತಿದಾರು ಅಂಚಿತ್ತನ ಜನ್ನ ಮುಡೋಳಿ ಎಂಕುಲ್ಲ ಒಂಜಿ ಗೌರವ ಕೊರ್ಪುನ ಅಂಚಿತ್ತನ ಒಂಜಿ ದೈವ ನರ್ತಕೆ ಇಂಥ ದಿನ ನಮ್ಮೊಟ್ಟಿಗೆ ಬರ್ತದೆ.
ಹಾಂ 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 ಹ್ಮ್ ಅಂದ ತ ಅಂದ ಮಲ್ಪೊಡು ಅಂದ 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 ಮಲ್ಪೊಡು ಮಲ್ಪ ಅಂದ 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 ಅಂದ.
ಭಾರಿ ಪೊರ್ಲುಡು ದೈವಾರಾಧನೆದ ಬಗ್ಗೆ ತೆರಿಪೈರು ನಲ್ಲಾತ್ ಆರ್ಡ ದುಂಬದ ಎಗ್ಗೆಲೆಡೆ ಪಾತರಕತೆ ಮಲ್ಪುಗ ಅರೆಗೆ ನಮ್ಮ ಮಾತ ವೀಕ್ಷಕ ಬಂದುಳ್ಳ ಒತ್ತಿರಿದು ಕೂಡರ ಸೊಲ್ಮೇಲಿನ ಸಂದೇಶ ಮಲ್ಪ.